ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದ ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿಯಿಂದ ಸಿರಿಧಾನ್ಯ ಕಣಜ ಉದ್ಘಾಟನಾ. ಹಿಂದಿನ ಕೂಧಾನ್ಯಗಳೇ ಇಂದು ಸಿರಿಧಾನ್ಯವಾಗಿದೆ ಎಂದ ಉದ್ಘಾಟಕ ಡಾಕ್ಟರ್ ನಿರಂಜನ. ಪ್ರಶಸ್ತಿಯ ಮೂಲಕ ಕೀರ್ತಿ ತಂದ ಸಾಗರದ ಕಿರಿಯ ಯೋಗಪಟು ನಮನ. ಅಂದೊಂದು ಕಾಲದಲ್ಲಿ ಕೂಧಾನ್ಯ ಎನಿಸಿಕೊಂಡಿರುವ ಧಾನ್ಯಗಳೇ ಇಂದು ಸಿರಿಧಾನ್ಯ ಎನಿಸಿಕೊಂಡಿದೆ ಎಂದರೆ ವಾಸ್ತವದಲ್ಲಿ ಗುಣಾತ್ಮಕ ವಿಷಯಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳುವ ಅಗತ್ಯತೆ ಇರುವ ಕಾರಣ ಇದನ್ನು ಒಪ್ಪುವುದು ಕೂಡ ಅನಿವಾರ್ಯ ಎಂದು ಆಪ್ಯಂ ಚಿಕಿತ್ಸಾ ಕೇಂದ್ರದ ಮುಖ್ಯಸ್ಥರು, ಆಯುರ್ವೇದ ತಜ್ಞರೂ ಆದ ಡಾಕ್ಟರ್ ನಿರಂಜನ್ ಹೊಸಬಾಳೆ ಹೇಳಿದರು. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ, ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿ ಹಾಗೂ ಚೈತನ್ಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಗಳ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಸಿರಿಧಾನ್ಯ ಕಣಜ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಮಾತನಾಡಿದರು. ಬದುಕು ಬದಲಾವಣೆಯಾಗಿದೆ. ಬದುಕುವುದಕ್ಕಾಗಿ ತಿನ್ನುವ ಕಾಲ ಇತ್ತು, ಆದರೆ ತಿನ್ನುವುದಕ್ಕೋಸ್ಕರ ಬದುಕುತ್ತಿರುವ ಕಾಲ ಇದಾಗಿದೆ. ಇಂತಹ ಸನ್ನಿವೇಶಗಳಲ್ಲಿ ಈ ಧಾನ್ಯಗಳು ಸಿರಿ ಧಾನ್ಯ ಎನಿಸಿಕೊಂಡಿದೆ ಎಂದು ಹೇಳಿದ ಅವರು, ಇಂದು ಕಾಯಿಲೆಗಳು ಆಹಾರದ ಕೊರತೆಯಿಂದ ಆಗುತ್ತಿಲ್ಲ, ಬದಲಾಗಿ ಆಹಾರ ಹೆಚ್ಚಾಗಿ ಬರುತ್ತಿದೆ. ಇದಕ್ಕೆ ಕಾರಣ ನಮ್ಮ ಆಹಾರದ ಕ್ರಮ, ಸಮಯ ಎಲ್ಲವೂ ವ್ಯತ್ಯಾಸವಾಗಿದೆ. ಅಂತಹ ವಿಷವರ್ತುಲದಿಂದ ಹೊರಬರುವುದಕ್ಕೆ ಹೊಸ ಆಹಾರ ಕ್ರಮವನ್ನು ಸೂಚಿಸಲಾಗುತ್ತಿದೆ ಎಂದ ಅವರು, ಈಗಲೂ ಆಹಾರದ ಕ್ರಮದ ಕುರಿತು ಅರಿಯದೇ ವ್ಯವಹರಿಸಿದರೆ ಅದರಿಂದ ಆರೋಗ್ಯ ಖಂಡಿತ ಸುಧಾರಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಪಿಎಂಎಫ್ಎಂಇ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ವಾಣಿಶ್ರೀ ಸಾಗರ್, ಸಿರಿಧಾನ್ಯ ಎಂದು ಕರೆಸಿಕೊಂಡಿರುವ ಧಾನ್ಯಗಳಿಂದ ಇಂದಿನ ಆಹಾರ ಕ್ರಮಕ್ಕೆ ಪೂರಕವಾಗಿರುವ ಆಹಾರ ವಸ್ತುಗಳನ್ನು ಸಿದ್ಧಗೊಳಿಸುವ ಮತ್ತು ಅದರ ಮೌಲ್ಯವರ್ಧಿಸುವ ಕುರಿತು ಮಾತನಾಡಿದರು. ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ನಾಗೇಂದ್ರ ಸಾಗರ್ ಅಧ್ಯಕ್ಷತೆ ವಹಿಸಿದ್ದರು. ಸಂಚಾಲಕ ರಾಧಾಕೃಷ್ಣ ಬಂದಗದ್ದೆ ಪ್ರಾಸ್ತಾವಿಕ ಮಾತನಾಡಿದರು. ಶ್ರಾವ್ಯ ಸಾಗರ್ ನಿರೂಪಿಸಿದರು.
ಹೆಸರೇ ಸಿರಿಧಾನ್ಯ. ಹೆಸರಿನ ಜೊತೆಗೆ ಧಾನ್ಯಕ್ಕೆ ಸಿರಿಯನ್ನು ಸೇರಿಸ್ಬಿಟ್ಟಿದ್ದಾರೆ. ಸೇರಿಸಿರೋದು ಸರಿನೋ ತಪ್ಪೋ, ಅದರ ಔಚಿತ್ಯ ಏನು ಅನ್ನುವಂಥದ್ದು ಒಂದು ಪ್ರಶ್ನೆ ಮೊದಲನೆಯದು. ಆದರೆ ಇವತ್ತು ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ಸಾಗರ ಎನ್ನುವಂತಹ ಭಾರತದ ವ್ಯವಸ್ಥೆಯನ್ನು ಇನ್ನಷ್ಟು ಸದೃಢಗೊಳಿಸಲು ಸಜ್ಜಾದಂತಹ ಒಂದು ಸಂಸ್ಥೆಯಿಂದ ಈ ರೀತಿಯ ಕಾರ್ಯಕ್ರಮ ಆಗ್ತಾ ಇದೆ ಅಂತಂದರೆ, ಇದನ್ನು ಯಾವುದೇ ಇರಲಿ ಅದನ್ನು ಪಾಸಿಟಿವ್ ಕಡೆ ಧನಾತ್ಮಕ ಚಿಂತನೆಯಡೆಗೆ ತೆಗೆದುಕೊಂಡು ಹೇಗೆ ಅದನ್ನೊಂದು ಸಂಪನ್ಮೂಲವಾಗಿ ನಿರ್ಮಾಣ ಮಾಡಿ ಆ ಸಂಪನ್ಮೂಲಗಳನ್ನು ಜನಸಾಮಾನ್ಯರಿಗೆ ಹೇಗೆ ತಲುಪಿಸೋದು ಅನ್ನೋದ್ರ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು. ಕೆಲವು ಸರಿ ಇತಿಹಾಸಗಳು ಎಷ್ಟು ಸಿಹಿಯಾಗಿದ್ದರೂ ಕಹಿಯಾಗಿದ್ದರೂ ವಾಸ್ತವಕ್ಕೆ ಬಂದಾಗ ಗೌಣ ಆಗಬೇಕಾಗ್ತದೆ, ಇಲ್ಲ ಗೌಣ ಮಾಡಬೇಕಾಗ್ತದೆ. ಮುಖ್ಯವಾಗಿ ನಾನು ಮಾತಾಡ್ತಾ ಹೇಳ್ತಿದ್ದೆ, ಸಿರಿಧಾನ್ಯ ಅಂತ ಇವತ್ತೇನು ನವಣೆ, ಇವರು ಬರಗು ಈ ಥರದ್ದೆಲ್ಲ ಹೇಳಿದ್ರಲ್ಲ, ಇವೆಲ್ಲದನ್ನು ಕೂಡ ಹಿಂದೆ ಆಯುರ್ವೇದದಲ್ಲಿ ಇದನ್ನು ಕೂಧಾನ್ಯ ಅಂತ ಕರೀತಿದ್ರು. ಕೆಟ್ಟ ಧಾನ್ಯ ಅಂತಲೇ ಅದರ ಹೆಸರೇ.
ಧಾನ್ಯಗಳಲ್ಲಿ ಕೆಟ್ಟದ್ದು ಅಂತ. ಎಸ್, ಅವತ್ತಿನ ಕಾಲಕ್ಕೆ ಅದು ಕೆಟ್ಟದ್ದಾಗಿರಬಹುದು. ಅದರ ಇಂಟರ್ಪ್ರಿಟೇಷನ್ ಯಾಕೆ ಕೆಟ್ಟದ್ದು ಅಂತ ಹೇಳಿದ್ರು ಅಂದರೆ, ಕೆಲವು ಪ್ರಾಣಿಗಳಿಗೆ, ಉದಾಹರಣೆ ಕುದುರೆ, ಈ ತರಹದ ಅತಿಯಾದ ಜೀರ್ಣಕ್ರಿಯೆಯ ಸಾಮರ್ಥ್ಯ ಇರುವಂಥವರಿಗೆ, ಜಾಠರಾಗ್ನಿ ಇರುವಂತಹ ಜೀವಿಗಳಿಗೆ, ಅತ್ಯಂತ ಫೈಬರ್ ಇರುವಂತಹ, ಅಂದರೆ ಜೀರ್ಣವಾಗಲು ಅತಿಯಾದ ಗುರು ಪದಾರ್ಥ, heavy for the digestion, but after the digestion, ಜೀರ್ಣವಾದ ನಂತರ ಪೋಷಕಾಂಶಗಳನ್ನು ವಿಪರೀತವಾಗಿ ನಮ್ಮ ದೇಹಕ್ಕೆ ಅವು ಸಲ್ಲಿಸೋದಿಲ್ಲ, ನಮ್ಮನ್ನು ತಕ್ಷಣ ನರಿಶ್ಮೆಂಟ್ ಮಾಡಲ್ಲ. ಅಂತಹ ಧಾನ್ಯಗಳಾಗಿದ್ದರಿಂದ ಅದನ್ನು ಕೂಧಾನ್ಯ ಅಂತ ಇಟ್ಟಿದ್ರು. ಅಂದರೆ ಬದುಕೋದಕ್ಕೋಸ್ಕರ ತಿಂತಿದ್ರು, ತಿನ್ಲಿಕ್ಕೋಸ್ಕರ ಬದುಕ್ತಿರ್ಲಿಲ್ಲ. ಆದರೆ ಬದುಕು ಬದಲಾವಣೆ ಆದಾಗ ತಿನ್ಲಿಗೋಸ್ಕರ ಬದುಕುವಂಥದ್ದಾಗೋಗಿದೆ ಈಗಿನ ಟ್ರೆಂಡ್ನಲ್ಲಿ. ಪಿಜ್ಜಾ, ಬರ್ಗರ್, ಈ ಸಂಸ್ಕೃತಿಯ ಆಹಾರ ವ್ಯವಸ್ಥೆಗಳು ಪೋಷಕಾಂಶದ ಅಗತ್ಯ ಇರ್ತದೆಯೋ ಆಗ ಈ ಧಾನ್ಯಗಳು ಖಂಡಿತವಾಗಿಯೂ ಕುಧಾನ್ಯಗಳೇ. ಆದರೆ ನಾವು ಓವರ್ ನರಿಶ್ಡ್ ಆಗಿ ನಮ್ಮ ಜೀವನವನ್ನು ಸಾಗಿಸ್ತಾ ಇರಬೇಕಾದ್ರೆ ಬಾಯಿ ಚಪಲ ವಿಪರೀತ ಆಗ್ತದೆ, ಪದೇ ಪದೇ ತಿನ್ನೋದು ನಮಗೆ ರೂಢಿ ಆಗಿರ್ತದೆ, ತಿನ್ನದೆ ಹೋದರೆ ಸಮಸ್ಯೆ ಆಗಿರ್ತದೆ, ತಿಂದರೆ ಅದು ನಮಗೆ ಹಿಂಸೆ ಆಗಬಾರ್ದು, ಆ ಟೈಮ್ನಲ್ಲಿ ತಿನ್ನಬೇಕು ಅಂತಂದಾಗ ಇದು ಸಿರಿಯಾಗಿ ವರ್ಕ್ ಆಗುತ್ತೆ. ಅದರಿಂದ ಸಿರಿಧಾನ್ಯ ಅಂತ ಇವತ್ತಿನ ಕಾಲಕ್ಕೆ ಔಚಿತ್ಯಪೂರ್ಣವಾಗಿ ನಾವು ಕರಿಬಹುದು. ಆ ಲೆಕ್ಕಕ್ಕೆ ನಾನು ಅದನ್ನು ಸಿರಿ ಅಂತ ಹೇಳ್ತೀನಿ. ಯಾಕಂದರೆ ನಾನೊಬ್ಬ ಆಯುರ್ವೇದ ವೈದ್ಯ, ಅದನ್ನು ಕುಧಾನ್ಯ ಅಂತಲೇ ಹೇಳಬೇಕು. ನಾನು I am representing Ayurveda. But ಇವತ್ತಿನ ಭಾರತದ ಭೂಮಿಗೆ, ಭಾರತದ ಜನರಿಗೆ ಜಸ್ಟ್ ತೆಗೆದುಕೊಂಡು ಹೋಗಿ ಸ್ಟ್ಯಾಟಿಸ್ಟಿಕ್ಸನ್ನು ಕಾಯಿಲೆಗಳಲ್ಲಿ ಒಂದು ಡಯಾಬಿಟಿಸ್, ಎರಡನೇದು ಒಬೆಸಿಟಿ, ಮೂರನೇದು ಮಾನಸಿಕ ಖಿನ್ನತೆ. ಯಾವಾಗ ತಿಂದಂತಹ ಅನ್ನ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಅತಿಯೋಗದಿಂದಲೇ ಸಮಸ್ಯೆ, ಅಯೋಗದಿಂದ ಅಲ್ಲ. ಊಟಕ್ಕಿಲ್ಲ ಅಂತ ಇರೋಂಥವ್ರು ಬಹಳ ವಿರಳ ದೇಶದಲ್ಲಿ. ಊಟಕ್ಕೆ ಹೆಚ್ಚಾದವ್ರ ಸಮಸ್ಯೆ ಜಾಸ್ತಿ, ತಿಂದಿದ್ದು ಜಾಸ್ತಿ ಆಗಿ ಬರೋ ಕಾಯಿಲೆಗಳೇ ಜಾಸ್ತಿ. ಆಯಿತಾ? ಸ್ಕಿನ್ ಡಿಸೀಸಸ್ ಆಗಿರ್ಬೋದು. ನಾವು ಪೋಷಣಜನ್ಯ ರೋಗ ಅಂತ ಹೇಳ್ತೀವಿ, ತುಂಬ ಸಂತರ್ಪಣಜನ್ಯ ರೋಗ ಅಂತ ಹೇಳ್ತೀವಿ. ಯಾವುದು ನಮಗೆ ತರ್ಪಣ ಮಾಡ್ತದೆಯೋ, ತರ್ಪತೆ ಆಹಾರ ಆಹಾರ ತರ್ಪಯತಿ ಇತ್ಯತೋ ತರ್ಪಣ ಅಂತ, ಪ್ರತಿ ನಿಮಿಷವೂ ಯಾವ ಆಹಾರಗಳು ನಮ್ಮನ್ನು ನರಿಶ್ ಮಾಡ್ತದೆ, ತರ್ಪಣ ಮಾಡ್ತದೆ. ಎಕ್ಸಾಂಪಲ್ ಹಾಲು, ಎಕ್ಸಾಂಪಲ್ ತುಪ್ಪ, ಅಥವಾ ಯಾವುದೋ ಒಂದು ರೀತಿಯ ಅನ್ನದ ಗಂಜಿ. ಗೊತ್ತಾಯ್ತಾ? ಈಗ ನಮ್ಮ ಯೋಚನೆಗಳನ್ನು ಮಾಡ್ಕೊಳ್ಳೋಣ. ನಮ್ಮ ಕಾಯಿಲೆಗಳು ನಮ್ಮ ಜೀವನದಲ್ಲಿ ಅಥವಾ ಜೀವನದ ವ್ಯತ್ಯಯಗಳಲ್ಲಿ ನಾವು ಪಡ್ತಾ ಇರುವಂಥ ಕಾಯಿಲೆಗಳೆಲ್ಲವೂ ಕೂಡ ಓವರ್ ನ್ಯೂಟ್ರಿಷನ್ ಇಂದ ಬಂದಿರುವಂಥದ್ದಾಗಿದೆ. ಸಂತರ್ಪಣ ಜಾಸ್ತಿ ಆಗಿದೆ.
ನಮ್ಮ ಜೀವನ ಕ್ರಮದ ಏರುಪೇರಿನಿಂದ ಆದಂತಹ ಡಿಸಾರ್ಡರ್. ಆ ಡಿಸಾರ್ಡರ್ಗಳು ಏನಪ್ಪಾ ಅಂತಂದರೆ, ಒಂದು ಊಟ ಸರಿ ಮಾಡಲ್ಲ, ಎರಡನೇದು ಹೊತ್ತಿಗೆ ಸರಿಯಾಗಿ ಊಟ ಮಾಡಲ್ಲ, ಮೂರನೇದು ಊಟ ಮಾಡ್ತಾ ವಿಪರೀತ ಹಸಿವಾಗಿರುತ್ತೆ, ಜೀರ್ಣ ಆಗದೇ ಇದ್ದನ್ನು ತಿಂತೀವಿ, ನಾಲ್ಕನೇದು ಅಜೀರ್ಣದಿಂದ ಆಗಿರೋಂಥ ಕಾಯಿಲೆಗಳನ್ನು ರೆಡಿ ಮಾಡಲಿಕ್ಕೆ ಔಷಧಿ ತಗೋತೀವಿ, ಆ ಔಷಧಿಯಿಂದ ಹಸಿವು ಜಾಸ್ತಿ ಆದರೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಪಿಜ್ಜಾ ಬರ್ಗರ್ ತಿಂತೀವಿ. ಇದು ಸೈಕಲ್ಲು. ಈ ವಿಷವರ್ತುಲದಿಂದ ಹೊರಗೆ ಬರಲಿಕ್ಕೆ ಕಂಡುಕೊಂಡಂಥ ಮಾರ್ಗ ಏನಪ್ಪ ಅಂತಂದರೆ, 15 ವರ್ಷದ ಹಿಂದೆ ಡಯಾಬಿಟಿಸ್ ಬಂದವನು ಅಕ್ಕಿ ತಿನ್ನಬೇಡಿ, ಜೋಳ ತಿನ್ರಿ ಅಂತ. ಅದು ಕಂಡುಕೊಂಡಿರೋ ಸತ್ಯ. ಅದರ ಅರ್ಥ ಜೋಳ ಒಳ್ಳೆಯದು ಅಂತಲ್ಲ, ಅಥವಾ ಜೋಳ ತಿಂದವರಿಗೆ ಅಥವಾ ಗೋಧಿ ತಿಂದವರಿಗೆ ಯಾವುದೇ ರೀತಿಯಲ್ಲೂ ಡಯಾಬಿಟಿಸ್ ಬರಲ್ಲ ಅಂತಲ್ಲ. ಹಾಗಿರಬೇಕಾದ್ರೆ ನಾರ್ತ್ ಇಂಡಿಯಾದಲ್ಲಿ ಬರೀ ಗೋಧಿನೇ ಉಪಯೋಗಿಸೋರಿಗೆ ಡಯಾಬಿಟಿಸ್ ಇರಬಾರ್ದಾಗಿತ್ತು ಅಲ್ವಾ? ರೇಷಿಯೋ ಪ್ರಕಾರ ನಮ್ಗಿಂತ ನಾರ್ತ್ ಇಂಡಿಯನ್ಸ್ಗೆ ಜಾಸ್ತಿ ಡಯಾಬಿಟಿಸ್ ಇರುವಂಥದ್ದು. ಅದರ ಅರ್ಥ, ಎಕ್ಸಾಂಪಲ್ ತಗೊಳ್ಳಿ, ನಾವು ಅನ್ನವನ್ನು ತಗೋತೀವಿ, ನಾವು ಮಾಡುವಂತಹ ಅತಿಯಾದ ಗಟ್ಟಿಯಲ್ಲದ ಅತಿಯಾದ ಮೆದುವಲ್ಲದ ಸಾಧಾರಣವಾದಂಥ ಅನ್ನ ಜೀರ್ಣ ಆಗಲಿಕ್ಕೆ 3 ತಾಸು ಬೇಕು. ಗೋಧಿ 3.5-4 ತಾಸಿಗೆ ಕೊಡುತ್ತೆ ಕಾರ್ಬೋಹೈಡ್ರೇಟ್ಸನ್ನು, ಅಥವಾ 4.5-5 ತಾಸಿಗೆ ಕೊಡುತ್ತೆ. ಜೋಳ ಇನ್ನೊಂದು ಸ್ವಲ್ಪ ಲೇಟ್ ಕೊಡುತ್ತೆ, ರಾಗಿ ಇನ್ನೊಂದು ಸ್ವಲ್ಪ ಲೇಟ್ ಕೊಡುತ್ತೆ. ಈ ಏನು ನಾವು ಕುಧಾನ್ಯ ಅಥವಾ ಇವತ್ತಿನ ಏನು ಸಿರಿಧಾನ್ಯಗಳಾಯ್ತಾ ಇನ್ನೊಂದಿಷ್ಟು ಹೊತ್ತು ಹೊಟ್ಟೆಯಲ್ಲಿ ಅದು ಇರೋ ಹಾಗೆ ಮಾಡುತ್ತೆ. ಯಾಕೆಂದರೆ ಇದು ಕುದುರೆಗೂ ತಡ್ಕೋಬೇಕು, ಕುದುರೆಯ ಹಸಿವು ನಮ್ಮ 10 ಪಟ್ಟಿರುತ್ತೆ, ಶಕ್ತಿಯೂ ಅಷ್ಟೇ ಹಸಿವು ಅಷ್ಟೇ, ಅದಕ್ಕೂ ತಡ್ಕೊಳ್ಳೋ ಅಂಥದ್ದು ಮನುಷ್ಯನ ನಾವು ಕೊಡ್ತಾ ಇದ್ದೀವಿ. ಯಾವತ್ತೂ ಒಬ್ಬನ ಜೀರ್ಣಕ್ರಿಯೆ ಅತ್ಯದ್ಭುತವಾಗಿರ್ತದೆಯೋ ಅಂಥವನಿಗೆ ಸಿರಿಧಾನ್ಯ ತಗೊಂಡ್ರೆ ಒಳ್ಳೇದಾಗ್ತದೆ. ಅಡ್ವರ್ಟೈಸ್ಮೆಂಟ್ ನೋಡಿ ನಾರ್ಮಲ್ ಅನ್ನ ಜೀರ್ಣ ಮಾಡ್ಕೊಳ್ಳೋದಂತ ಹೋಗಿ ಸಿರಿಧಾನ್ಯ ಊಟ ಮಾಡಿದ್ರೆ ಒಂದ ಕಾನ್ಸ್ಟಿಪೇಷನ್ ಆಗುತ್ತೆ, ಇಲ್ಲ ರಾತ್ರಿ ಭೇದಿ ಆಗುತ್ತೆ.
ಸಿರಿಧಾನ್ಯ ನಾನು ಅದನ್ನು ಏನೋ ಪಾಕ ಮಾಡಬೇಕು ಅಂದರೆ ಅದು ಖಂಡಿತ ಬರಲ್ಲ. ನೀವು ಕೂಡ ಯಾವತ್ತೂ ನಿಮ್ಮ ಮನೆಯವರಿಗೆ ಆ ಥರ ತಗೊಂಡೋಗಿ ಕೊಟ್ಟು ಇದ್ರ ಉಪ್ಪಿಟ್ಟು ಮಾಡು ಮತ್ತೊಂದು ಮಾಡು ಅಂದರೆ ಬರಲ್ಲ. ಅದು ನೀವು 8 ಗಂಟೆಗಳ ಕಾಲ ಅದನ್ನು ನೆನೆಸಲೇಬೇಕು. ನೆನೆಸಿದಾಗ ಅದರಲ್ಲಿ ಏನು ಒಂದು ಕ್ರಿಯೆ ನಡೆಯುತ್ತೆ ಅದು ನಮ್ಮ ಜೀರ್ಣಕ್ರಿಯೆಗೆ ಹಾಗೂ ಪಾಸಿಟಿವ್ನೆಸ್ಗೆ ಹೆಲ್ಪ್ ಆಗತ್ತೆ, ಏನಂದರೆ ನಮ್ಮ ಆರೋಗ್ಯಕ್ಕೆ. ಆ ಥರದಲ್ಲಿ ನಾನು ಪ್ರತಿಯೊಂದು ಧಾನ್ಯನೂ ಕೂಡ 8 ಗಂಟೆಗಳ ಕಾಲ ನೆನೆಸಿದೆ, ಒಂದು ಪಾಯಿಂಟ್ ನಂದು. ಆಮೇಲೆ ಈ ಎಲ್ಲ ಧಾನ್ಯಗಳು ಎಷ್ಟು ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಬೇಕು, ಅದನ್ನು ತಗೊಂಡ್ರೆ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ನಾವು ಅದನ್ನು ಸ್ಟಡಿ ಮಾಡಿದೆ. ಅದರಲ್ಲಿ.
ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿಯ ಉದ್ದೇಶ ಒಳ್ಳೆಯ ಆಹಾರವನ್ನು ಜನರಿಗೆ ಕೊಡಬೇಕು, ಆಹಾರವನ್ನು ಬೆಳೆಯುವವರಿಗೆ ಒಳ್ಳೆಯ ದರವನ್ನು ಕೊಡಬೇಕು ಮತ್ತು ಅವರು ಮೌಲ್ಯವರ್ಧನೆ ಮಾಡಿ ಹೆಚ್ಚು ಸಂಪಾದನೆ ಅವರಿಗೆ ಸಿಗಬೇಕು ಅನ್ನೋದು ಉದ್ದೇಶ.
ಸಾಗರ ತಾಲೂಕಿನ ಅತಿ ಕಿರಿಯ ಯೋಗಪಟು ನಮನಾಳಿಗೆ ವಿಜಯಪುರ ಜಿಲ್ಲಾಡಳಿತ ಮತ್ತು ಬಾಲ ವಿಕಾಸ ಅಕಾಡೆಮಿ ಯೋಗ ವಿಷಯಕ್ಕೆ ಕೊಡಮಾಡುವ ರಾಜ್ಯ ಪ್ರಶಸ್ತಿ ಪ್ರದಾನವಾಗಲಿದೆ. ಮುಂದಿನ ಭಾನುವಾರ ನಡೆಯಲಿರುವ ಯೋಗೋತ್ಸವ ಕಾರ್ಯಕ್ರಮದಲ್ಲಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವ MB Patil ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದು ಅಕಾಡೆಮಿ ತಿಳಿಸಿದೆ. ಈಗಾಗಲೇ ರಾಷ್ಟ್ರಮಟ್ಟದ ಯೋಗಪಟುವಾಗಿ ಗುರುತಿಸಿಕೊಂಡಿರುವ ನಮನ ಕಾನುಗೋಡು ಶ್ರೀ ಗುರುಕುಲಂ ಯೋಗ ಕೇಂದ್ರದಲ್ಲಿ ತರಬೇತಿ ಪಡೆದವಳು ಹಾಗೂ ಬಳಸಗೋಡಿನ ಸುಮಾ ಸಂತೋಷ್ ದಂಪತಿಯ ಪುತ್ರಿ. ನಮಸ್ಕಾರ.